Hi hello friends, welcome to my YouTube channel. ಇವತ್ತು ಏನು ವಿಷಯ ಅಂದರೆ, ನಾವು ಕಾಲಿಗೆ ಮದುವೆ ಆದಮೇಲೆ ಎಷ್ಟು ಸುತ್ತಿನ ಕಾಲುಂಗುರ ಹಾಕ್ಕೋಬೇಕು ಅನ್ನೋದು ಒಂದು ಚಿಕ್ಕ ಮಾಹಿತಿ. ಎರಡು ಸುತ್ತಿನ ಕಾಲುಂಗುರ ಹಾಕ್ಕೊಂಡ್ರೆ, ಎರಡು ಕಾಲು ಬೆರಳಿಗೆ ಎರಡು ಸುತ್ತಿನ ಕಾಲುಂಗುರ ಹಾಕ್ಕೊಂಡ್ರೆ ಹರಿಹರನ ಆಶೀರ್ವಾದವು ಲಭಿಸುತ್ತದೆ. ಮೂರು ಸುತ್ತಿನ ಕಾಲುಂಗುರ ಹಾಕ್ಕೊಂಡ್ರೆ ತ್ರಿಮೂರ್ತಿಗಳ ಅನುಗ್ರಹ. ಐದು ಸುತ್ತಿನ ಕಾಲುಂಗುರ ಹಾಕ್ಕೊಂಡ್ರೆ ಎಲ್ಲ ರೀತಿಯ ಕಾರ್ಯಸಿದ್ಧಿಗಾಗಿ. ಏಳು ಸುತ್ತಿನ ಕಾಲುಂಗುರ ಹಾಕ್ಕೊಂಡ್ರೆ ಸುಖ ಸಂತೋಷದ ಜೀವನ. ಎಂಟು ಸುತ್ತಿನ ಕಾಲುಂಗುರ ಹಾಕ್ಕೊಂಡ್ರೆ ಅಷ್ಟಲಕ್ಷ್ಮಿಯ ಅಷ್ಟಲಕ್ಷ್ಮಿಯರ ಪರಿಪೂರ್ಣ ಅನುಗ್ರಹ. ಒಂಬತ್ತು ಸುತ್ತು ಕಾಲುಂಗುರ ಹಾಕ್ಕೊಂಡ್ರೆ ಯಶಸ್ವಿನ ಜೀವನಕ್ಕಾಗಿ. ಅದಕ್ಕೆ ಹೆಣ್ಣು ಮಕ್ಕಳು ನಿಮ್ಗೆ ಯಾವ ಥರ ಬೇಕು ಅಂತಂದರೆ ನೋಡಿ ಮಾಡಿ ಹಾಕ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.